ರೋಮ ಪತ್ರಿಕೆ ಹದಿನಾರನೇ ಅಧ್ಯಾಯದಲ್ಲಿ ಅನೇಕ ಜನರ ಕುರಿತು ಇಲ್ಲಿ ಬರೆಯಲ್ಪಟ್ಟಿದೆ. ಆದರೆ ಇವತ್ತು ನಾವು ಒಬ್ಬ ವ್ಯಕ್ತಿ ಬಗ್ಗೆ ನಾವು ನೋಡೋಣ. ಏಳನೇ ವಚನದಲ್ಲಿ ಒಬ್ಬ ವ್ಯಕ್ತಿ ನಮ್ಗೆ ಕಾಣ್ತಾ ಇದ್ದೇನೆ. ಆತನ ಹೆಸರೇನಪ್ಪ ಅಂತಂದರೆ ಆಂದ್ರೋನಿಕನು ಎಂಬುದಾಗಿ ನೋಡ್ತಾ ಇದ್ದೇವೆ. ಈ ಆಂದ್ರೋನಿಕನ ವಿಷಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಈ ಪೌಲನು ಹೇಳ್ತಾ ಇದ್ದೇನೆ, ಆಂದ್ರೋನಿಕನಿಗೂ ಯೂನ್ಯನಿಗೂ ವಂದನೆಗಳು, ಅವರು ಅಪೋಸ್ತಲರಲ್ಲಿ ಪ್ರಸಿದ್ಧರಾಗಿದ್ದಾರೆ ಮತ್ತು ನನಗಿಂತ ಮುಂಚೆ ಕ್ರಿಸ್ತನನ್ನು ನಂಬುವವರಾದರು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ನಾವು ನೋಡ್ತೇವೆ ಒಂದು ವಿಷಯದಲ್ಲಿ ಪೌಲನು ಹೇಳ್ತಾ ಇದ್ದಾನೆ, ಈ ಆಂದ್ರೋನಿಕನು ಮತ್ತು ಯೂನ್ಯನು ಯಾವುದರಲ್ಲಿ ಅವರು ಪ್ರಸಿದ್ಧವಾದಂಥ ವ್ಯಕ್ತಿಗಳಾಗಿದ್ದರಪ್ಪ ಅಂತಂದರೆ, ಇವರ ಹೆಸರಲ್ಲಿ ನಾವು ನೋಡ್ತಾ ಇದ್ದೇವೆ. ಪೌಲನು ಹೇಳುವಂಥ ಮಾತೇನಪ್ಪ ಅಂತಂದರೆ, ಆತನು ಈ ರೋಮ ಸಭೆಯಲ್ಲಿ ಈ ಒಂದು ಆಂದ್ರೋನಿಕನು ತುಂಬ ನೋಟೆಡ್ ಪರ್ಸನ್ ಆಗಿದ್ದನು. ಆತನು ಬಹಳ ಪ್ರಮುಖವಾದಂಥ ವ್ಯಕ್ತಿಯಾಗಿದ್ದನು. ಆತನು ಬಹಳ ಒಂದು ಪ್ರಭಾವವನ್ನು ಬೀರಿದಂಥ ವ್ಯಕ್ತಿಯಾಗಿದ್ದನು. ಅದರಿಂದಲೇ ನಾವು ನೋಡ್ತಾ ಇದ್ದೇವೆ, ಪೌಲನು ಹೇಳ್ತಾ ಇದ್ದಾನೆ, ಅವನು ಅವರು ನಮ್ಮ ಸ್ವಜನರು ಮತ್ತು ಕ್ರಿಸ್ತನನ್ನು ನನಗಿಂತ ಮುಂಚೆ ಅರಿತವರಾಗಿದ್ದರು ಎಂಬುದಾಗಿ ಹೇಳ್ತಾ ಇದ್ದೇನೆ. ನನ್ನ ಪ್ರೀತಿ ದೇವರ ಮಕ್ಕಳೇ, ಈ ಒಂದು ಆಂದ್ರೋನಿಕನ ವಿಷಯದಲ್ಲಿ ಪೌಲನು ಇವರು ಅಪೋಸ್ತಲರಲ್ಲಿ ಪ್ರಸಿದ್ಧರು ಎಂಬುದಾಗಿ ಹೇಳುವಂಥ ಸಂದರ್ಭದಲ್ಲಿ ನಾವು ನೋಡ್ತೇವೆ, ಇವತ್ತು ಪ್ರಸಿದ್ಧಿ ಅಂತಕ್ಕಂಥ ಮಾತು ಇಲ್ಲಿ ನಾವು ನೋಡ್ತಿದ್ದೇವೆ, ಪ್ರಮುಖನೆಂಬುದಾಗಿ ಮಾತು ಇಲ್ಲಿ ನಾವು ನೋಡ್ತಿದ್ದೇವೆ. ಹಾಗಾದರೆ ಇವತ್ತು ವಿಶ್ವಾಸಿ ಮಕ್ಕಳಾಗಿರುವಂಥ ನಾವು, ದೇವ್ರ ಮಕ್ಕಳಾಗಿರುವಂಥ ನಾವು, ಆಂದ್ರೋನಿಕನು ಪ್ರಸಿದ್ಧಿಯಾದಂಥ ವ್ಯಕ್ತಿಯಾಗಿದ್ದನು, ಅಪೋಸ್ತಲರಲ್ಲಿ ಆತನು ಪ್ರಸಿದ್ಧವಾದಂಥ ವ್ಯಕ್ತಿಯಾಗಿದ್ದಾನೆ ನಮಗೆ ನೋಡುವಂಥ ಸಂದರ್ಭದಲ್ಲಿ ಪ್ರಸಿದ್ಧಿ ಅಂತಕ್ಕಂಥದ್ದು, ಪ್ರಮುಖ ಸ್ಥಾನ ಅಂತಕ್ಕಂಥದ್ದು, ಹೆಸರುವಾಸಿ ಅಂತಕ್ಕಂಥದ್ದು ಎರಡು ಕೆಲಸಗಳನ್ನು ಮಾಡಿ ನಾವು ತಂದ್ಕೊಳ್ಬೋದು. ಮೊದಲನೇದಾಗಿ ಕೆಟ್ಟ ಕೆಲಸ ಮಾಡಿ ನಾವು ಪ್ರಸಿದ್ಧಿಯನ್ನು ನಮ್ಮ ಹೆಸರಿಗೆ ತಂದ್ಕೊಳ್ಬೋದು, ಮತ್ತು ಎರಡನೇದಾಗಿ ನಾವು ಒಳ್ಳೆ ಕೆಲಸಗಳನ್ನು ಮಾಡಿ ನಮ್ಮ ಹೆಸರಿಗೆ ನಾವು ಪ್ರಸಿದ್ಧಿಯನ್ನು ತಂದ್ಕೊಳ್ಬೋದು. ನಾವು ನೋಡ್ತೇವೆ, ಸತ್ಯವೇದದಲ್ಲಿ ಇಬ್ಬರು ವ್ಯಕ್ತಿಗಳಿಗೆ ನೀನು ಪರಿಚಯ ಮಾಡಿಕೊಡ್ತೇನೆ ನಾನು. ಅವರು ಪ್ರಸಿದ್ಧವಾದಂಥ ವ್ಯಕ್ತಿಯಾಗಿದ್ದರು. ಯಾವುದರಲ್ಲಿ ಪ್ರಸಿದ್ಧಿಯಾಗಿದ್ದರಪ್ಪ ಅಂತಂದರೆ, ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತೇಳನೇ ಅಧ್ಯಾಯದಲ್ಲಿ ಒಬ್ಬ ವ್ಯಕ್ತಿಯನ್ನು ನೋಡ್ತಿದ್ದೇವೆ, ಬರಬ್ಬನು ಎಂಬುದಾಗಿ ನೋಡ್ತೇವೆ. ಈತನ ಕುರಿತು ಸತ್ಯವೇದ ಹೀಗೆ ಹೇಳ್ತದೆ, ಈತನ ಕುರಿತು ಸಾಕ್ಷಿ ಹೀಗಿದೆ, ಈತನು ಯಾವುದರಲ್ಲಿ ಪ್ರಸಿದ್ಧವಾದಂಥ ವ್ಯಕ್ತಿಯಾಗಿದ್ದಾನಪ್ಪ ಅಂತಂದರೆ, ನಾವು ನೋಡ್ತೇವೆ, ಈತನು ದಂಗೆ ಎಬ್ಬಿಸುವುದರಲ್ಲಿ, ಕೊಲೆ ಮಾಡುವುದರಲ್ಲಿ, ನಾವು ನೋಡ್ತೇವೆ ಗಲಾಟೆ ಮಾಡೋದರಲ್ಲಿ ನಾವು ನೋಡ್ತೇವೆ ಈತನು ಬಹಳ ಪ್ರಮುಖವಾದಂಥ ವ್ಯಕ್ತಿಯಾಗಿದ್ದಾನೆ ಎಂಬುದಾಗಿ ಸತ್ಯವೇದ ನಮಗೆ ಹೇಳ್ತದೆ. ಅಂದರೆ ಈ ಬರಬ್ಬ ಅಂತಕ್ಕಂಥವನು ಯಾವುದರಲ್ಲಿ ಪ್ರಸಿದ್ಧಿಯನ್ನು ಹೊಂದಿದಂಥ ವ್ಯಕ್ತಿಯಾಗಿದ್ದಾನಪ್ಪ ಅಂತಂದರೆ, ಆತನು ಗಲಭೆಯನ್ನು ಎಬ್ಬಿಸುವುದರಲ್ಲಿ, ದೊಂಬೆಯನ್ನು ಎಬ್ಬಿಸುವುದರಲ್ಲಿ, ಆ ಮತ್ತು ಒಂದು ಒಂದು ಕೊಲೆ ಮಾಡೋದರಲ್ಲಿ ಆತನು ತುಂಬ ಏನಾಗಿದ್ದಾನಪ್ಪ ಅಂದರೆ ಫೇಮಸ್ ಆಗಿದ್ದನು. ಆತನು ಭಾಳ ಪ್ರಸಿದ್ಧವಾದಂಥ ವ್ಯಕ್ತಿಯಾಗಿದ್ದಾನೆ ಎಂಬುದಾಗಿ ನಾವು ಮತ್ತಾಯನ ಬರೆಸುವಾರ್ತೆ ಇಪ್ಪತ್ತೇಳನೇ ಅಧ್ಯಾಯದಲ್ಲಿ ನೋಡ್ತೇವೆ. ಅದನ್ನು ಬಿಟ್ಟು ನಾವು ಒಂದು ವೇಳೆ ಇನ್ನೊಂದು ಗುಂಪನ್ನು ನೋಡೋದಾದರೆ, ಅಪೊಸ್ತಲ ಕೃತ್ಯಗಳು ಹದಿಮೂರನೇ ಅಧ್ಯಾಯ ಐವತ್ತನೇ ವಚನ ನೋಡುವಂಥ ಸಂದರ್ಭದಲ್ಲಿ ಅಲ್ಲಿ ಕೂಡ ಕೆಲವೊಂದು ಪ್ರಮುಖರಿದ್ದಾರೆ. ಅಲ್ಲಿ ಯಾರಿದ್ದಾರಪ್ಪ ಅಂತಂದರೆ, ನಾವು ನೋಡ್ತೇವೆ, ಯಹೂದ ಮತವನ್ನು ಕಟ್ಟುನಿಟ್ಟಾಗಿ ಆಚರಿಸುವಂಥವ್ರು, ಮತ್ತು ಧರ್ಮಶಾಸ್ತ್ರವನ್ನು ಕಟ್ಟುನಿಟ್ಟಾಗಿ ಪಾಲಿಸುವಂಥವರು, ಧರ್ಮಶಾಸ್ತ್ರದ ಅಭಿಮಾನವುಳ್ಳಂಥವರು. ಒಂದೇ ಮಾತಿನಲ್ಲಿ ಹೇಳಬೇಕಪ್ಪ ಅಂತಂದರೆ ನಾವು ನೋಡ್ತೇವೆ, ಇವರು ಮತಾಸಕ್ತಿ ಉಳ್ಳವರಾಗಿದ್ದಂಥ ಪ್ರಮುಖರು ಎಂಬುದಕ್ಕೆ ನೋಡ್ತಾ ಇದ್ದೇವೆ. ಕೇವಲ ಪುರುಷರು ಮಾತ್ರ ಅಲ್ಲ, ಆ ವಾಕ್ಯದಲ್ಲಿ ಹೀಗೆ ಬರೆದಿದೆ, ಅಪೊಸ್ತಲಕೃತ್ಯಗಳು ಹದಿಮೂರನೇ ಅಧ್ಯಾಯ ಐವತ್ತನೇ ವಚನದಲ್ಲಿ ಕುಲೀನ ಸ್ತ್ರೀಯರು ಕೂಡ ಅವ್ರ ಜೊತೆ ಇದ್ರಂತೆ. ಕುಲೀನ ಸ್ತ್ರೀಯರಂತಂದರೆ ಅವರು ಭಕ್ತಿವಂತರಾದಂಥ ಸ್ತ್ರೀಯರು ಎಂಬುದಕ್ಕೆ ನೋಡ್ತೇವೆ. ಅಂದರೆ ಈ ಒಂದು ಅಪೊಸ್ತಲಕೃತ್ಯಗಳು ಹದಿಮೂರನೇ ಅಧ್ಯಾಯ ಐವತ್ತನೇ ವಚನದಲ್ಲಿ ಅಲ್ಲಿ ಯಹೂದ ಮತಕ್ಕೆ ಸಂಬಂಧಪಟ್ಟಂಥ ಧರ್ಮಶಾಸ್ತ್ರವನ್ನು ಪ್ರೀತಿಸುವಂಥ, ಧರ್ಮಶಾಸ್ತ್ರವನ್ನು ಕೈಕೊಂಡು ನಡೆಯುವಂಥ, ಧರ್ಮಶಾಸ್ತ್ರದ ಆಜ್ಞೆಗಳನ್ನು ಚಾಚು ತಪ್ಪದೆ ಪಾಲಿಸುವಂಥ ಈ ಒಂದು ಯಹೂದ ಮತಕ್ಕೆ ಸಂಬಂಧಪಟ್ಟಂಥ ಈ ಮತಾವಲಂಬಿಗಳು ನಾವು ನೋಡ್ತಿದ್ದೇವೆ. ಇವರು ಎದರಲ್ಲಿ ಪ್ರಮುಖರಾಗಿದ್ದರಪ್ಪ ಅಂತಂದರೆ, ಇವರು ಯಾವುದರಲ್ಲಿ ಫೇಮಸ್ ಆಗಿದ್ದರಪ್ಪ ಅಂತಂದರೆ, ಅವ್ರ ಜೊತೆ ಕೆಲವೊಂದು ಹೆಂಗಸರು ಕೂಡ ಅಲ್ಲಿ ಫೇಮಸ್ ಆಗಿದ್ದರು. ಕೆಲವೊಂದು ಭಕ್ತಿಯರಾದಂಥ ಸ್ತ್ರೀಯರು ಕೂಡ ಅವರು ಪ್ರಸಿದ್ಧವಾಗಿದ್ದರು. ಯಾವುದರಲ್ಲಿ ಪ್ರಸಿದ್ಧರಾಗಿದ್ದರಪ್ಪ ಅಂದರೆ, ಅಲ್ಲಿ ಪೌಲ ಮತ್ತು ಬಾರ್ನಬರು ಅವರು ಸುವಾರ್ತೆ ಹೇಳುವಂಥ ಸಂದರ್ಭದಲ್ಲಿ ಅಲ್ಲಿ ದೇವರು ತನ್ನ ಕಾರ್ಯವನ್ನು ಮಾಡ್ತಾ ಇದ್ದಾನೆ. ನಾವು ನೋಡ್ತೇವೆ, ಸುವಾರ್ತೆ ಶಕ್ತಿಯೊಡನೆ ಪ್ರಭಾವದೊಡನೆ ಜನರ ಹೃದಯದಲ್ಲಿ ತೂರಿ ಹೋಗ್ತಾ ಇದೆ. ದೇವರು ದೇವರ ಒಂದು ಸುವಾರ್ತೆಯನ್ನು, ಶುಭವರ್ತಮಾನವನ್ನು ಕೇಳಿ ಅಲ್ಲಿ ಸಂತೋಷ ಪಡ್ತಾ ಇದ್ದಾರೆ. ದೇವರು ತನ್ನ ಆತ್ಮನ ಕಾರ್ಯ ಕಾರ್ಯವನ್ನು, ರಕ್ಷಣೆ ಕಾರ್ಯವನ್ನು ಮತ್ತು ಶಿಲುಬೆಯ ಕಾರ್ಯವನ್ನು, ದೇವರು ರಕ್ಷಣೆ ಕಾರ್ಯವನ್ನು ಬಲವಾಗಿ ಜನರ ಮಧ್ಯದಲ್ಲಿ ಜರುಗಿಸ್ತಾ ಇದ್ದಾನೆ. ನಾವು ನೋಡ್ತೇವೆ, ಪೌಲ ಬಾರ್ನಬರು ಹೇಳುವಂಥ ಸುವಾರ್ತೆಯಿಂದ ಅನೇಕ ಜನರು ರಕ್ಷಣೆ ಮಾರ್ಗದಲ್ಲಿ ಬರ್ತಾ ಇದ್ದಾರೆ. ಅನೇಕರು ದೇವರ ವಾಕ್ಯವನ್ನು ಸಂತೋಷದಿಂದ ಅಂಗೀಕರಿಸ್ತಾ ಇದ್ದಾರೆ. ಸೊ ಇಂಥ ಸಂದರ್ಭದಲ್ಲಿ ಈ ಗುಂಪು ಏನು ಮಾಡ್ತದಂದರೆ, ಈ ಊರಲ್ಲಿರುವಂಥ ಪ್ರಮುಖವಾದಂಥ ಈ ಸ್ತ್ರೀಯರು, ಭಕ್ತವ ಭಕ್ತಿಯರಾದಂಥ ಈ ಸ್ತ್ರೀಯರು ಮತ್ತು ಪ್ರಮುಖವಾದಂಥ ಇವರು ಧರ್ಮಶಾಸ್ತ್ರವನ್ನು ಕೈಕೊಂಡು ನಡೆಯುವಂಥವ್ರು, ಇವ್ರು ಏನು ಮಾಡ್ತಾರೆ ಅಂದರೆ, ಪೌಲ ಮತ್ತು ಬಾರ್ನಬನ ಏನು ಮಾಡ್ತಾರಪ್ಪ ಅಂದರೆ, ಆ ಸೀಮೆಯಿಂದ, ಆ ಊರಿನಿಂದ ಅಟ್ಟಿ ಬಿಟ್ರೆಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೀವಿ ಅಂತೇಳಿರಿ. ಇವರು ಯಾವುದರಲ್ಲಿ ಪ್ರಸಿದ್ಧವಾದಂಥ ವ್ಯಕ್ತಿಯಾಗಿದ್ದಾರೆ ಅಂದರೆ, ಬರಬ್ಬನಾದರೂ ಕಳ್ಳತನ ಮಾಡೋದರಲ್ಲಿ, ದಂಗೆ ಎಬ್ಬಿಸೋದ್ರಲ್ಲಿ, ಕೊಲೆ ಮಾಡೋದ್ರಲ್ಲಿ ಆತನು ಪ್ರಸಿದ್ಧವಾದಂಥ ವ್ಯಕ್ತಿಯಾಗಿದ್ದನು. ಆದರೆ ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಇವರು ಭಕ್ತರಾಗಿದ್ದಾರೆ. ಇವರು ಭಕ್ತಿವಂತರಾದಂಥ ಸ್ತ್ರೀಯರಿದ್ದಾರೆ, ಇಲ್ಲಿ ಭಕ್ತಿವಂತರಿದ್ದಾರೆ ಇವರು. ಆದರೆ ಇವರು ಯಾವುದರಲ್ಲಿ ಫೇಮಸ್ ಆಗಿದ್ದಾರಪ್ಪ ಅಂತಂದರೆ, ನಾವು ನೋಡ್ತೇವೆ, ಪೌಲ ಮತ್ತು ಬಾರ್ನಬರಿಗೆ ಅವರು ಸುವಾರ್ತೆಗೆ ಅಡ್ಡಿಪಡಿಸಿ, ರಕ್ಷಣೆ ಕಾರ್ಯಕ್ಕೆ ಅಡ್ಡಿಪಡಿಸಿ, ಮನುಷ್ಯರ ರಕ್ಷಣೆಗೆ ಅಡ್ಡಗೋಡೆಯಾಗಿ ನಿಂತು ನಾವು ನೋಡ್ತಿದ್ದೇವೆ, ಸುವಾರ್ತೆ ಎಷ್ಟು ಮಾತ್ರಕ್ಕೂ ಸಾರಬಾರ್ದಂತೇಳಿ ನಾವು ನೋಡ್ತೇವೆ. ಅಲ್ಲಿ ಅವರನ್ನು ಆಚೆ ತಳ್ಳಿದ್ರೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ.
ಈ ನನ್ನ ಮಾತುಗಳನ್ನು ಕೇಳುವಂತೆಲ್ಲ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಪ್ರಸಿದ್ಧಿ ಅಂತಕ್ಕಂಥ ಹೆಸರು ಇಲ್ಲಿ ನಾವು ಧ್ಯಾನ ಮಾಡ್ತಾ ಇದ್ದೇವೆ. ರೋಮ ಪತ್ರಿಕೆ ಹದಿನಾರನೇ ಅಧ್ಯಾಯದಲ್ಲಿ ಏಳನೇ ವಚನದಲ್ಲಿ ಆಂದ್ರೋನಿಕನು ಯೂನಿಯನು ಅವರು ಪ್ರಸಿದ್ಧವಾಗಿರಾಗಿದ್ದರು, ಅಪೋಸ್ತಲರಲ್ಲೇ ಅವರು ಪ್ರಸಿದ್ಧರಾಗಿದ್ದರು. ನಾವು ನೋಡ್ತೇವೆ, ಈಗ ತಾನೇ ನಾವು ನೋಡಿದಂಥ ಎರಡು ಗುಂಪುಗಳಲ್ಲಿ ಒಬ್ಬನು ಬರಬ್ಬನು, ಇನ್ನೊಂದು ಗುಂಪು ನಾವು ನೋಡ್ತೇವೆ ಧರ್ಮಶಾಸ್ತ್ರವನ್ನು ಕೈಕೊಂಡು ನಡೆಯುವಂಥ ಗುಂಪು. ಇವರಿಬ್ಬರು ಮಾಡಿರುವಂಥದ್ದು ಏನಪ್ಪ ಅಂತಂದರೆ ನಾವು ನೋಡ್ತೇವೆ, ಇವರಿಬ್ಬರು ಪ್ರಸಿದ್ಧವಾಗಿದ್ದರು. ಯಾವುದರಲ್ಲಿ ಪ್ರಸಿದ್ಧವಾಗಿದ್ದರಪ್ಪ ಅಂತಂದರೆ ಕೆಟ್ಟ ಕೆಲಸ ಮಾಡೋದರಲ್ಲಿ ಇವರು ಪ್ರಸಿದ್ಧವಾಗಿದ್ದರು. ನಾವು ಅಪೊಸ್ತಲ ಕೃತ್ಯಗಳು ಹದಿಮೂರನೇ ಅಧ್ಯಾಯದಲ್ಲಿ ಈ ಪ್ರಮುಖವಾದಂಥ ಗುಂಪನ್ನು ನೋಡೋದಾದರೆ ಇವರು ಭಕ್ತರಾಗಿದ್ದರೂ ಕೂಡ ಇವರು ಮಾಡಿದಂಥ ಕೆಲಸ ಏನಪ್ಪ ಅಂತಂದರೆ ನಾವು ನೋಡ್ತೇವೆ, ಸುವಾರ್ತೆ ಸಾರುವಂಥ ದೈವ ಸೇವಕರನ್ನು ಅವರು ಸೀಮೆಯಿಂದ ಆಚೆ ಕಳಿಸಿದರು, ಅಟ್ಟು ಬಿಟ್ಟರೆ ನಮಗೆ ನೋಡ್ತೇವೆ. ಇವತ್ತು ಅನೇಕ ಸಭೆಗಳಲ್ಲಿ ಮತ್ತು ಸೇವೆಯಲ್ಲಿ ನಾವು ನೋಡ್ತಿದ್ದೇವೆ ನನ್ನ ಪ್ರೀತಿ ದೇವರ ಮಕ್ಕಳೇ, ಇವತ್ತು ಅನೇಕ ವಿಶ್ವಾಸಿ ಮಕ್ಕಳು, ಅನೇಕ ದೇವಜನರು, ಅನೇಕ ಸಹೋದರ ಸಹೋದರಿಯರು ನಾವು ನೋಡ್ತಿದ್ದೇವೆ. ಇವತ್ತು ಸಭೆಯಲ್ಲಿ ನಾವು ನೋಡ್ತಿದ್ದೇವೆ, ಇವತ್ತು ಅನೇಕರು ಮಾಡುವಂಥ ಕೆಲಸ ಏನಪ್ಪ ಅಂತಂದರೆ ಯಾವುದರಲ್ಲಿ ಪ್ರಸಿದ್ಧಿಯಾಗಿ ವಿಶ್ವಾಸಿಗಳು ಇವತ್ತು ತಮ್ಮನ್ನು ತಾವು ಪರಿಚಯ ಮಾಡ್ಕೊಳ್ತಾ ಇದ್ದಾರಪ್ಪ ಅಂತಂದರೆ, ಇವತ್ತು ಅನೇಕರು ಸಭೆಗಳಲ್ಲಿ ಭೇದಗಳನ್ನು ತರುವುದಕ್ಕೋಸ್ಕರವಾಗಿ ಪ್ರಸಿದ್ಧಿಯಾಗಿದ್ದಾರೆ. ಅನೇಕರು ಇವತ್ತು ಸಭೆಗಳಲ್ಲಿ ಭಿನ್ನಾಭಿಪ್ರಾಯಗಳನ್ನು ತರುವುದಕ್ಕೋಸ್ಕರವಾಗಿ ಪ್ರಸಿದ್ಧವಾದಂಥ ವ್ಯಕ್ತಿಗಳಾಗಿದ್ದಾರೆ. ನಾವು ನೋಡ್ತೇವೆ ಇವತ್ತು ಸಭೆಗಳು, ಇವತ್ತು ಅನೇಕ ಸಭೆಗಳಲ್ಲಿ ಇವತ್ತು ಗಲಿಬಿಲಿ ಏಳುವುದಕ್ಕೆ, ಅನೇಕ ಸಭೆಗಳು ಬೀಳುವುದಕ್ಕೆ ಮತ್ತು ಅನೇಕ ಸಭೆಗಳು ಬೆಳವಣಿಗೆ ಇಲ್ಲದೆ ಕುಂಠಿತ ಆಗೋದಕ್ಕೆ ಬಹಳ ಪ್ರಾಮುಖ್ಯವಾದಂಥ ಕಾರಣ ಏನಪ್ಪ ಅಂತಂದರೆ, ಸಭೆಯಲ್ಲಿ ನಾವು ನೋಡ್ತಿದ್ದೇವೆ ಭಕ್ತಿವಂತರು ಅನಿಸ್ಕೊಂಡಂಥವ್ರು, ಈ ಸಭೆಗೆ ಬರುವಂಥವ್ರು, ಈ ದೇವಾಲಯಕ್ಕೆ ಬರುವಂಥವ್ರು, ಆರಾಧನೆ ಪ್ರಾರ್ಥನೆ ಎಂಬುದು ಹೇಳುವಂಥವ್ರು, ಇವರು ಕೆಲವರು ಮಾಡುವಂಥ ಕೆಲಸ ಏನಪ್ಪ ಅಂತಂದರೆ, ಯಾವ ರೀತಿಗೆ ಅಪೊಸ್ತಲ ಕೃತ್ಯಗಳು ಹದಿಮೂರನೇ ಅಧ್ಯಾಯದಲ್ಲಿ ಇವರು ಪೌಲ ಬಾರ್ನಬನನ್ನು ವಿರೋಧಿಸಿ ಸುವಾರ್ತೆ ಸಾರದಂತೆ ಅವರು ಆ ಸೀಮೆಯಿಂದ ಅಟ್ಟಿ ಬಿಟ್ಟರು. ಆ ರೀತಿಗೆ ಇವತ್ತು ಸಭೆಗಳಲ್ಲಿ ಅನೇಕ ಸ್ತ್ರೀಯರು, ಅನೇಕ ಪುರುಷರು ನಾವು ನೋಡ್ತಿದ್ದೇವೆ, ಎಷ್ಟೋ ವಿರೋಧಗಳನ್ನು ಎಬ್ಬಿಸ್ತಾ, ಗಲಭೆಗಳನ್ನು ಎಬ್ಬಿಸ್ತಾ, ಭೇದಗಳನ್ನು ತರ್ತಾ ಸಭೆಗಳನ್ನು ಒಡಕು ಮಾಡೋದರಲ್ಲಿ ಇವತ್ತು ಅನೇಕ ಸ್ತ್ರೀಯರು ಇವತ್ತು ಫೇಮಸ್ ಆಗಿದ್ದಾರೆ, ಪ್ರಮುಖರಾಗಿದ್ದಾರೆ ಅಂತೇಳಿ. ಅದಕ್ಕೋಸ್ಕರಾಗಿ ಈ ನನ್ನ ಮಾತುಗಳನ್ನು ಕೇಳುವಂತೆಲ್ಲ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಇವತ್ತು ಬೈಬಲ್ನಲ್ಲಿ ಈ ಎರಡು ಗುಂಪುಗಳನ್ನು ನೋಡಿದ್ದೇವೆ. ಆದರೆ ಇವತ್ತು ನಾವು ಧ್ಯಾನ ಮಾಡುವಂಥ ಅಪೊಸ್ತಲ ಕೃತ್ಯಗಳು ಹದಿನಾರನೇ ಅಧ್ಯಾಯ ಏಳನೇ ವಚನದಲ್ಲಿ ಬರುವಂಥ ಈ ವ್ಯಕ್ತಿ, ಈತನು ಯಾವುದರಲ್ಲಿ ಆತನು ಫೇಮಸ್ ಆಗಿದ್ದಾನಪ್ಪ ಅಂತಂದರೆ, ಯಾವುದರಲ್ಲಿ ಈತನು ಪ್ರಸಿದ್ಧಿಯಾದಂಥ ವ್ಯಕ್ತಿಯಾಗಿದ್ದಾನಪ್ಪ ಅಂತಂದರೆ, ನಾವು ನೋಡ್ತೇವೆ ನನ್ನ ಪ್ರೀತಿದಿರೋ ಮಕ್ಕಳೇ, ಆಂಧ್ರನಿಕನು ಯಾವುದರಲ್ಲಿ ಆತನು ಪ್ರಸಿದ್ಧವಾಗಿದ್ದಾನಪ್ಪ ಅಂದರೆ, ಅಪೋಸ್ತಲರಲ್ಲಿ ಆತನು ಪ್ರಸಿದ್ಧವಾದಂಥ ವ್ಯಕ್ತಿಯಾಗಿದ್ದಾನಪ್ಪ ಅಂತಂದರೆ, ಯಾವುದರಲ್ಲಿ ಅಂತಂದರೆ ಕ್ರಿಸ್ತನ ಸೇವೆಯಲ್ಲಿ ಪ್ರಭಾವ ಬೀರುವುದರಲ್ಲಿ ಆತನು ಪ್ರಸಿದ್ಧವಾದಂಥ ವ್ಯಕ್ತಿಯಾಗಿದ್ದಾನೆ ಅಂತೇಳಿ. ಹಾಲೆಲೂಯಾ.
ಕ್ರಿಸ್ತನ ಸೇವೆಯಲ್ಲಿ ಯಾವ ರೀತಿಗೆ ಆತನು ಪ್ರಸಿದ್ಧವಾದಂಥ ವ್ಯಕ್ತಿಯಾಗಿದ್ದಾನಪ್ಪ ಅಂತಂದರೆ, ಕ್ರಿಸ್ತನ ಸೇವೆಯಲ್ಲಿ ಆತನು ಬೀರಿರುವಂಥ ಪ್ರಭಾವ ಯಾವುದಪ್ಪ ಅಂತಂದರೆ, ನಾವು ನೋಡ್ತೇವೆ ಅಪೋಸ್ತಲನಾದ ಪೌಲನಿಗೆ ಆತನು ಜೊತೆ ಕೆಲಸದವನಾಗಿ, ಆತನು ಸೇವೆಯಲ್ಲಿ ಸಹಕರಿಸುವಂಥವನಾಗಿ, ಎಲ್ಲಿ ತನಕ ಆತನು ಸೇವೆಯಲ್ಲಿ ಆತನಿಗೆ ಸಹಕರಿಸಿದನಪ್ಪ ಅಂತಂದರೆ, ಎಲ್ಲಿ ತನಕ ಆತನು ಕರ್ತನ ಸೇವೆಯಲ್ಲಿ ಆತನು ತನ್ನ ಪ್ರಭಾವವನ್ನು ಬೀರಿದನಪ್ಪ ಅಂತಂದರೆ, ಅಲ್ಲಿ ಹೇಳ್ತಾ ಇದ್ದಾನೆ ಆತನು, ಪೌಲನು ಹೇಳ್ತಾ ಇದ್ದಾನೆ, ನನ್ನ ಜೊತೆ ಸೆರೆಯಲ್ಲಿ ಹೋದಂಥವ್ರು ಎಂಬುದಾಗಿ ಆತನು ಹೇಳ್ತಾನೆ. ಎಲ್ಲಿ ತನಕ ಅವರು ಸೇವೆಯಲ್ಲಿ ಪ್ರಯಾಸ ಪಟ್ಟರಪ್ಪ ಅಂತಂದರೆ, ಎಲ್ಲಿ ತನಕ ಸುವಾರ್ತೆಗೆ ಪೌಲನಿಗೆ ಅವರು ಸಹಾಯ ಮಾಡಿದ್ರಪ್ಪ ಅಂತಂದರೆ, ಪೌಲನ ಜೊತೆ ಸೆರೆಮನೆಗೆ ಹೋಗೋದು ಕೂಡ ಅವರು ಸಿದ್ಧವಾಗಿದ್ದರು ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ. ನನ್ನ ಬೈಬಲ್ ಹೇಳ್ತದೆ, ನನ್ನ ಜೊತೆ ಅವರು ಕೂಡ ಸೆರೆಮನೆಯೊಳಗೆ ಬಿದ್ದವರು ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಅದಕ್ಕೋಸ್ಕರಾಗಿ ನನ್ನ ಮಾತುಗಳನ್ನು ಕೇಳುವಂಥ ಎಲ್ಲ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಇವತ್ತು ಆಂಧ್ರನಿಕನು ರೋಮಾ ಪಟ್ಟಣದಲ್ಲಿ, ರೋಮಾ ಸಭೆಯಲ್ಲಿ ಅಪೋಸ್ತರಲ್ಲಿ ಆತನು ಪ್ರಸಿದ್ಧಿಯಾದಂಥ ವ್ಯಕ್ತಿಯಾಗಿದ್ದನು. ಆತನು ಯಾವ ರೀತಿಗೆ ಅಂಥ ಪ್ರಸಿದ್ಧಿ ಬರಲಿಕ್ಕೆ ಕಾರಣ ಏನಪ್ಪ ಅಂತಂದರೆ, ಪೌಲನಲ್ಲಿ ಹೇಳ್ತಾ ಇದ್ದೇನೆ ಏಳನೇ ವಚನದಲ್ಲಿ, ಅವರು ನನ್ನ ಸ್ವಜನರೆಂಬುದಾಗಿ ಹೇಳ್ತಾ ಇದ್ದೇನೆ. ಆದರೆ ಅವರ ಪ್ರಸಿದ್ಧಿ ಪೌಲನ ಸ್ವಂತ ಜನರಾಗಿದ್ದರಿಂದ ಅವರು ಪ್ರಸಿದ್ಧರಾಗಲಿಲ್ಲ. ಪೌಲನ ಒಂದು ಸ್ವಜನರಾಗಿರೋದ್ರಿಂದ ಅವರು ಪ್ರಸಿದ್ಧರಾಗಲಿಲ್ಲ. ಯಾವುದರಲ್ಲಿ ಆಂಧ್ರನಿಕನು ಪ್ರಸಿದ್ಧನಾಗಿದ್ದಾನಪ್ಪ ಅಂತಂದರೆ, ಕರ್ತನ ಸೇವೆಯಲ್ಲಿ ನಾವು ನೋಡ್ತೇವೆ, ಕೋವರ್ಕರಾಗಿ, ಹೆಲ್ಪರಾಗಿ, ಪೌಲನಿಗೆ ಸುವಾರ್ತೆಯಲ್ಲಿ ಸಹಾಯಕನಾಗಿ ಆತನು ಎಲ್ಲೇ ಇದ್ದರೂ ಕೂಡ ನಾವು ನೋಡ್ತೇವೆ ಆತನು ಹೇಗೆ ಪ್ರಸಿದ್ಧನಾದನಪ್ಪ ಅಂತಂದರೆ, ಪೌಲನಿಗೆ ಎಲ್ಲಿ ಸಹಾಯ ಬೇಕಾದರೂ, ಅದು ಕೊರಿಂಥದಲ್ಲಾಗಲಿ, ಅದು ಎಫೆಸದಲ್ಲಾಗಲಿ, ಅದು ಅಸ್ಯ ಸೀಮೆದಲ್ಲಾಗಲಿ, ಅಥವಾ ರೋಮಾದಲ್ಲಾಗಲಿ, ಯಾವುದೇ ಸಂದರ್ಭದಲ್ಲಿ ಯಾವುದೇ ಸ್ಥಳದಲ್ಲಿ ಒಂದು ವೇಳೆ ಪೌಲನಿಗೆ ಸಹಾಯ ಅಂತಕ್ಕಂಥದ್ದು ಸೇವೆಯಲ್ಲಿ ಹೆಲ್ಪರ್ ಒಂದೊಳೆ ಬೇಕಾಗಿತ್ತಪ್ಪ ಅಂತಂದರೆ, ಮೊಟ್ಟ ಮೊದಲಾಗಿ ಪೌಲನಿಗೆ ಜ್ಞಾಪಕ ಬರುವಂಥ ವ್ಯಕ್ತಿ ಯಾರಪ್ಪ ಅಂತಂದರೆ ಆಂದ್ರೋನಿಕನೆಂಬುದನ್ನು ನೋಡ್ತೇವೆ. ಅಷ್ಟು ಮಾತ್ರ ಅಲ್ಲದೆ ಸಭೆಗಳಲ್ಲಿ ಪ್ರಮುಖವಾದಂಥ ವ್ಯಕ್ತಿ ಸಹಾಯ ಮಾಡುವಂಥವ್ರು ಸಭೆಗೆ ಯಾರು ಜ್ಞಾಪಕ ಪಡ್ತಾ ಇದ್ರಪ್ಪ ಅಂತಂದರೆ ಆಂದ್ರೋನಿಕನೆಂಬುದಾಗಿ ನೋಡ್ತಿದ್ದೇವೆ. ಅದಕ್ಕೋಸ್ಕರ ಆತನ ಹೆಸರು ನಾವು ನೋಡ್ತೇವೆ. ಯಾವ ರೀತಿಗೆ ಆತನು ಯಾವುದರಲ್ಲಿ ಪ್ರಸಿದ್ಧವಾದಂಥ ವ್ಯಕ್ತಿಯಾಗಿದ್ದಾನಪ್ಪ ಅಂತಂದರೆ, ನಾವು ನೋಡ್ತೇವೆ ಸೇವೆಯಲ್ಲಿ ಸಹಕರಿಸುವುದರಲ್ಲಿ, ದೇವರ ಸುವಾರ್ತೆಯಲ್ಲಿ ಅವರು ಯಾವ ರೀತಿಗೆ ಪ್ರಭಾವ ಬೀರಿದ್ರಪ್ಪ ಅಂತಂದರೆ, ಅವರು ಎಂಥ ಪ್ರಸಿದ್ಧಿಯನ್ನು ಹೊಂದಿದ್ರಪ್ಪ ಅಂತಂದರೆ, ಯಾವ ಪಟ್ಟಣದಲ್ಲಾದರೂ, ಯಾವ ಸ್ಥಳದಲ್ಲಾದರೂ, ಯಾವ ಪರಿಸ್ಥಿತಿಲಾದರೂ ಕೂಡ ಪೌಲನಿಗೆ ಸಹಾಯ ಮಾಡೋದಕ್ಕೋಸ್ಕರಾಗಿ ಸಿದ್ಧ ಮನಸ್ಸಿನಿಂದ ಕೆಲಸ ಮಾಡಿದಂಥ ಜೊತೆಯ ಕೆಲಸದವರಾಗಿರುವಂಥ ಈ ಒಂದು ಆಂಧ್ರನಿಕನಿಗೂ ಯೂನಿಕೂ ನನ್ನ ವಂದನೆಗಳು ಎಂಬುದಾಗಿ ಪೌಲನು ಹೇಳ್ತಾ ಇದ್ದೇನೆ. ಅದಕ್ಕೋಸ್ಕರಾಗಿ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಈ ರೋಮ ಪತ್ರಿಕೆ ಹದಿನಾರನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ಅನೇಕ ಕರ್ತನ ಸೇವೆಯಲ್ಲಿ ಪ್ರಭಾವ ಬೀರಿದಂಥ ವ್ಯಕ್ತಿಗಳನ್ನು ನೋಡ್ತಿದ್ದೇವೆ. ನಾವು ನೋಡ್ತಿದ್ದೇವೆ ಅವರಲ್ಲಿ ಪ್ರಮುಖವಾಗಿ ಇವತ್ತು ನಾವು ಆಂಧ್ರನಿಕನ ಕುರಿತು ನಾವು ನೋಡಿದ್ದೇವೆ. ಇವತ್ತು ಒಂದು ಸಲ ನಮ್ಮ ಒಂದು ಆತ್ಮೀಕವಾದಂಥ ಜೀವಿತಕ್ಕೂ ಮತ್ತು ಆಂಧ್ರನಿಕನ ಆತ್ಮಿಕವಾದಂಥ ಜೀವಿತಕ್ಕೂ ಒಂದು ಸಲ ನಾವು ಹೋಲಿಕೆ ಮಾಡಿಕೊಳ್ಳೋಣ. ನಾವು ಕೂಡ ದೇವರು ನಮಗೊಂದು ಸಭೆಯಲ್ಲಿ ನಮ್ಮನ್ನು ಕೂಡ ಇಟ್ಟಿದ್ದಾನೆ. ಇವತ್ತು ಪ್ರತಿಯೊಬ್ಬರು ನಮ್ಮನ್ನು ಪರೀಕ್ಷೆ ಮಾಡ್ಕೊಳ್ಬೇಕು. ಇವತ್ತು ನಾವು ನಮ್ಮ ಸಭೆಯಲ್ಲಿ ಯಾವುದರಲ್ಲಿ ಪ್ರಸಿದ್ಧಿಯಾದಂಥ ವ್ಯಕ್ತಿಗಳಾಗಿದ್ದೇವೆ? ದೇವರು ನಮಗೊಂದು ಸಭೆಯಲ್ಲಿ ಇಟ್ಟಿದ್ದಾನೆ. ಸಾರ್ವತ್ರಿಕ ಸಂಘದಲ್ಲಿ ಈ ಒಂದು ಚಿಕ್ಕ ಅಂಗವಾಗಿರುವಂಥ ಈ ಫಿಲದೆಲ್ಫಿಯ ಪ್ರಾರ್ಥನಾ ಮಂದಿರದಲ್ಲಿ ಸಭೆಯಲ್ಲಿ ದೇವರು ನಮ್ಮನ್ನು ಇಟ್ಟಿದ್ದಾನೆ. ಆದರೆ ಸಭೆಯಲ್ಲಿ ನಾವು ಕೂಡ ಇರುವಾಗ ನಾವು ಯಾವುದರಲ್ಲಿ ಪ್ರಸಿದ್ಧಿಯಾಗಿದ್ದೇವೆ? ದೇವರು ನಮ್ಮನ್ನು ನೋಡುವಾಗ ದೇವರ ಸೇವೆಯಲ್ಲಿ ಪ್ರಭಾವ ಬೀರುವಂಥ ಒಂದು ವ್ಯಕ್ತಿಗಳಾಗಿ, ದೇವರ ಸೇವೆಯಲ್ಲಿ ಸಹಾಯ ಮಾಡುವಂಥ ವ್ಯಕ್ತಿಗಳಾಗಿ ದೇವರ ದೃಷ್ಟಿಯಲ್ಲಿ ನಾವು ಪ್ರಸಿದ್ಧವಾದಂಥ ವ್ಯಕ್ತಿಗಳಾಗಿದ್ದೇವ? ಅಥವಾ ನಾವು ಯಾವ ಸಭೆಯಲ್ಲಿ ನಾವಿದ್ದೆವು, ಯಾವ ಸಭೆಯಲ್ಲಿ ದೇವರು ನಮ್ಮನ್ನು ಇಟ್ಟಿದ್ದಾನೋ ಆ ಸಭಾಪಾಲಕನಿಗೆ, ಆ ಸೇವಕನಿಗೆ ನಾವು ಕೈಗೆ ಕೈ ಜೋಡಿಸಿ, ಹೆಗಲಿಗೆ ಹೆಗಲು ಕೊಟ್ಟು, ನಾವು ಆತನ ಜೊತೆ ನಿಂತು ನಾವು ಆತನಿಗೆ ಎಲ್ಲ ವಿಷಯದಲ್ಲಿ ಸೇವೆಯಲ್ಲಿ ಸಹಕರಿಸುವಂಥ ಸಿದ್ಧ ಮನಸ್ಸುಳ್ಳವರಾಗಿ ನಾವಿದ್ದೇವೆ.